ನಮ್ಮ ಮನ್ಯಾಗ ನನ್ನ ಹೆಂಡ್ತಿ ನಾವು ಇಬ್ಬರು ಒಟ್ಟಿಗೆ ಮಾಡ್ಕೊಂಡು ಹೋಗ್ಬಿಡ್ತೀವಿ ಸರ್. ಹಿಂಗೆ ಬ ಪಲ್ಯ ಕೊಯ್ದು ಇಬ್ಬರು ನಾಲ್ಕು ಕೊಯ್ದು ಕೊಡ್ತಾರೆ, ಅವ್ರು ಸೂಡು ಕಟ್ತಾರೆ. ಇಬ್ಬರು ಕಲ್ತು ಅಡ್ಜಸ್ಟ್ ಮಾಡ್ಕೊಂಡು ಒಯ್ದು ಕ ಗಂಟು ಕ ಅವರೇ ಕಟ್ತಾರೆ ರೀ. ಒಡೆಯರ್ ಕಟ್ಟೋದಂತೂ ಆಗಲ್ಲ ರೀ ನನಗೆ, ಅವರೇ ಕಟ್ತಾರೆ. ಕಟ್ಟನಕರ ಒಯ್ದು ಗಾಡಿಗೆ ಇಡ್ತಾರೆ, ಗಾಡಿಯಿಂದ ತೊಗೊಂಡೋಗಿ ಮಾರ್ತಾರೆ ಸರ್.
ಏನು ಚಲೋ ಅನ್ನಿಸ್ತದ್ರಿ ಸರ್. ಮಾಡಿದ್ರೆ ಹೊಟ್ಟೆ ತುಂಬ್ತದಲ್ರಿ ಸರ್, ಮಾಡಲಿಲ್ಲ ಅಂತಂದ್ರೆ ನಮ್ಗೆ ಹೊಟ್ಟೆ ಹ್ಯಾಂಗೆ ತುಂಬ್ಬೇಕು ರೀ? ನಮ್ಮ ಯಜಮಾನ್ರಿಗೆ ಕಾಲಿಲ್ಲ ರೀ, ಮ ಮಾಡ್ಬೇಕಲ್ರಿ ಅವ್ರಿಗೆ ನಾವು ಹೆಲ್ಪ್, ನಮಗೆ ಅವ್ರು ಹೆಲ್ಪ್ ಮಾಡ್ಬೇಕಲ್ರಿ.
ನನ್ನ ಹೆಸರು ಶಿವಪ್ಪ ರೀ. ನಮ್ಮ ಅಡ್ಡ ಹೆಸರು ಜಮಾದಾರ್ ಅಂತಂತಾರೆ ರೀ. ನಾವು ಆ ತಾಯಿಗೆ ಕೇಳಿದ್ರೆ ತ ಆರು ವರ್ಷನ್ಯಾಗ ಆರು ವರ್ಷ ತನಕ ಚಲೋ ಇದ್ದಿದ್ದೆ ತಮ್ಮ. ಆರು ವರ್ಷ ಆದ ಬಳಿಕ ಪೋಲಿಯೋ ಇಂಜೆಕ್ಷನ್ ಅದು ಮಾಡಿ ಇದ್ದಾಗ ಅದಕ್ಕಾಗಿ ಇದಕ್ಕಾಗಿ ಕಾಲು ಹೋಗ್ಯಾವ ತಮ್ಮ ಅಂತಂದ್ರೆ ಒಂದು ಅಷ್ಟೇ ಇದು ಮಾಡಿ ಸ್ಕೂಲ ಎಲ್ಲ ಹೋಗ್ತಿದ್ದಾರೆ ರೀ. ಅವಾಗ ಹಿಂಗೆ ಇದೆ ಇದು ನಮ್ಮನೆ ಹೋಗ್ತಿದ್ದಾರೆ ರೀ. ಸ್ಕೂಲ್ಗೆ ಹೋಗ್ತಾರೆ, ಮುಂದೆ ಹತ್ತನೇ ತನಕ ಕಲ್ತಿದ್ದಾರೆ ರೀ. ಹತ್ತನೇ ಆದ ಬಳಿಕ ಸ್ವಲ್ಪ ಆಲಿಲ್ಲ ರೀ ಹೋಗೋದು ಹೋಗೋದು. ಅದ್ರ ಸಲುವಾಗಿ ಬಿಟ್ಟು ಬಿಟ್ಟು ಅನ್ಕರ್ ಮುಂದೆ ಒಂದು ಸ್ವಲ್ಪ ಲಗ್ನ ಮಾಡಿದ್ರು ರೀ. ಲಗ್ನ ಆದ ಬಳಿಕ ಅನ್ಕಾರ ಮುಂದೆ ಹೊಟ್ಟೆ ಉಪಜೀವನ ನಡೆಸ್ಬೇಕಂತೇಳಿ ಒಂದು ಕಿರಾಣಿ ದುಕಾನ್ ಇಟ್ಟ. ಕಿರಾಣಿ ದುಕಾನ್ ಇಟ್ರೂ ನಡಿಲಿಲ್ಲ ರೀ ಅದು. ನಡೆಯಲ್ದು ಬಿಟ್ಟು ಮತ್ತೇನು ಮಾಡಪ್ಪ ಅಂತೇಳಿ ಇದು ಮಾಡಿದ್ರಿ. ಮತ್ತು ಮುಂದೆ ಏನಕಾರ ತಲೆಯಾಗ ತೊಗೊಂಡು ಬ ನೀರು ಬೋರ್ವೆಲ್ ಹಾಕಿಸಿ ನೀರು ಇದು ಮಾಡ್ಕೊಂಡು ಅದು ಮಾಡಿಸಿದ್ರಿ. ನೀರು ಒಂದು ದಿ ಒಂದು ದೀಡ್ ಇಂಚ್ ಬಿದ್ದಾವೆ ರೀ ನೀರು. ಇದು ಜಮೀನು ಒಂದು ಎಕರೆ ಅದ ರೀ ಸರ್. ಒಂದು ಎಕರೆ ಅದ ರೀ. ಒಂದು ಎಕರ್ದಾಗ ಪಾಲಕ್ ಹಾಕ್ತೇವೆ ರೀ. ಮಾರ್ಕೆಟ್ಲಿಂತ ಬೀಜ ತೊಗೊಂಬಂದು ಬೀಜ ಹಾಕ್ತೇವೆ. ಅದಕ್ಕೆ ಪಾಲಕ್ ರೀ ಸರ್. ಬೀಜ welcome ಬೀಜ ರೀ ಅವು. Welcome ಬೀಜ ಹಾಕಿದೇವೆ ರೀ. ಅದು ಫಸ್ಟಿಗೆ ಬಿ ಗಳೆ ಹೊಡ್ಸಿ ಮತ್ತು ಬೀಜ ಚೆಲ್ಲಿ ಗಳೆ ಹೊಡಿಬೇಕು ರೀ. ಗಳೆ ಹೊಡ್ದು ಅದಕ್ಕೆ ನೀರು ಬಿಡ್ಬೇಕು ರೀ. ಒಂದು ಇದು ಒಂದು ಎರಡು ಪ್ಲಾಟ್ ಅಂದಾಜು ಅದ ರೀ ಸರ್. ಎರಡು ಪ್ಲಾಟ್ ಅಂದಾಜು ಅದ ರೀ. ಏನು ಎರಡು ಪ್ಲಾಟ್ ಅಂದಾಜದ ಅಂದ್ರೆ ಸ್ಟೆಪ್ ಬೈ ಸ್ಟೆಪ್ ಹಾಕ್ತೇವೆ ರೀ ಸರ್ ಪಾಲಕ್. ಹಿಂಗೆ ಒಮ್ಮೆ ಕೊ ಆದ್ರೆ ಒಮ್ಮೆ ಬತ್ತಂದ್ರೆ ಹಾಳಾಗುತ್ತದೆ. ಸ್ಟೆಪ್ ಬೈ ಸ್ಟೆಪ್ ಹಾಕಿದೇವೆ ರೀ. ಎರಡು ಕಿಲೋ ತಂದಿದ್ದೇವೆ ರೀ. ತಂದು ಬಳಕ ಅನ್ಕರ್ ಇದು ನೀರು ಯಾವ ಒಂದಿನ ಬೀಜ ಚೆಲ್ದು ಮರುದಿನ ನೀರು ಬಿಡ್ಬೇಕು ರೀ ಇದಕ್ಕೆ. ನೀರು ಬಿಟ್ಟು ಇದು ಮಾಡಿದ್ರೆ ಮತ್ತು ಮುಂದೊಂದು ಹ ತಿಂಗ್ಳದಾಗ ಪಲ್ಯ ಬರ್ತದೆ ರೀ ಕೊಯ್ಯೋದು. ಅದು ಕೊಯ್ದು ಪಲ್ಯ ಕೊಯ್ಯೋದು ಮಾಡಿ ಮತ್ತು ಅದು ಕೊಯ್ದ ಬಳಿಕ ಅದಕ್ಕೆ ಸೆದಿ ಇದು ಇದು ಹುಲ್ಲು ತೆಗ್ದು ಇದು ಮಾಡ್ಕೊಂಡು ಇದು ಮಾಡ್ಬೇಕು ರೀ. ಮತ್ತು ಯೂರಿಯಾ ಹೊಡಿಬೇಕು ರೀ. ಯೂರಿಯಾ ಹೊಡ್ದು ಮತ್ತು ಒಂದು ಸ್ವಲ್ಪ ಎರಡು ದಿನ ಮೂರು ದಿನ ಬಿಟ್ಟು ಅದು ಎಣ್ಣೆ ಬರ್ತದೆ ರೀ, ಯೂರಿಯಾ ಕಣಕಣಿ ಎಣ್ಣೆ ಅಂತೇಳಿ ಅದು. ಹಾಂ ಸರ್, ಇದು ಪಾಲಕ್ ಮತ್ತು ಈಗ ಎರಡನೇ ತೊಡಿ ಬರ್ಬೇಕಂತ ಹೇಳ್ರಿ ಸರ್. ಅದು ಎರಡನೇ ತೊಡಿ ಯೂರಿಯಾದು ಹೊಡ್ದು ಮತ್ತು ನೀರು ಗೀರು ಬಿಟ್ಟರೆ ಮತ್ತು ಅದು ಇದು ಬರ್ತದೆ ರೀ ಸರ್. ಏನು ರೀ ಇದು ಸ್ಟೆಪ್ ಬೈ ಸ್ಟೆಪ್ ಹಾಕೋದು. ಆ ಫಡ ಆಯ್ತಂದ್ರೆ ಮತ್ತೊಂದು ಫಡಕ್ಕೆ ಹಾಕೋದು. ಏನು ರೀ ಎರಡು ಕಿಲೋ ಹಾಕಿದೇವೆ ರೀ ಇದು. ಏನು ರೀ ಈಗ ಮತ್ತು ಅದು ತೆಳಗಿಂದು ಕೊಯ್ಕೆ ಬಂದದ ರೀ, ಅದು ಕೊಯ್ಬೋದು. ಏನು ಈಗ ಮತ್ತು ಈ ಕಡೆ ನೀರು ಅದು ಬಿಡೋದು ಅದು ಅದ ರೀ. ಏನು ರೀ ಇದು ಮಾಡ್ಕೊತ ಹೋಗೋದು ರೀ ಸರ್. ಇದು ಪಾಲಕಕ್ಕೆ ನೂರ ಇಪ್ಪತ್ತು ರೂಪಾಯಿ ಒಂದು ಪ್ಯಾಕೆಟ್ ಸಿಗೋತದೆ ರೀ ಅದು. ನೂರ ಇಪ್ಪತ್ತು ರೂಪಾಯಿ ಒಂದು ಪ್ಯಾಕೆಟ, ಯಾ ಟೋಟಲ್ ನಾಲ್ಕು ಪ್ಯಾಕೆಟ್ ತಂದಿದ್ದೆ ರೀ ಇದು ಬೀಜ ರೀ.
ಟೋಟಲ್ ನಾಲ್ಕುನೂರ ಐನ್ಶಿ ರೂಪಾಯಿ ಕೊಟ್ಟು ತೊಗೊಂಬಂದಿದ್ದಾರೆ ನಾಲ್ಕು ಪ್ಯಾಕೆಟ್ಗೆ ತಂದೆ ಹಾಕಿದೇವೆ ರೀ ಸರ್ ಇದು. ಹಾಂ ರೀ, ಹಾಕಿ ಹಂಗೆ ಕೊಯ್ಯೋದು, ಇದು ಮಾಡೋದು, ಗ ಇದು ಹೊಡ್ಸೋದು ರೀ, ಸೆದೆ ಹೊಡ್ಸೋದು, ನೀರು ಇದು ಮಾಡೋದು ರೀ, ಮಾಡ್ಕೋತ ನಡೀತಿದೆ. ಪಾಲಕ್ಕಿಂದು ಮುನ್ನೂ ಎರಡು ನೂರು ನಾ ಮುನ್ನೂರು ಸೂಡು ಒಯ್ತಿದ್ದೇವೆ ರೀ. ಒಯ್ದನ್ಕರ ಎರಡು ರೂಪಾಯಿ ಒಂದು ಆದ್ರೆ ಆರುನೂರು ರೂಪಾಯಿ ಆಗುತ್ತೆ ರೀ ಸರ್. ಅದ್ರಾಗ ಗಾಡಿದು ಎಣ್ಣೆ ತೆಗಿಬೇಕು, ಖರ್ಚು ತೆಗಿಬೇಕು, ನೂರು ಎರಡು ನೂರು ಉಳಿದ್ರೆ ಮನೆಗೆ ಸುಮ್ಮ ಮತ್ತು ಇದು ಮನೆಗೆ ಇದು ಆಗುತ್ತೆ ರೀ. ಸೂಡು ಕಟ್ತೇವೆ ರೀ ಸರ್, ಸೂಡು ಕಟ್ತೇವೆ ರೀ. ಸೂಡು ಕಟ್ಟಿ ಇದು ಮಾಡಿ ಒಯ್ಬೇಕಾಗ್ತದೆ ರೀ. ಅದಕ್ಕೆ ನೀರು ಹೊಡ್ಯೋದು ಅದು ಮಾಡಿ ಹಚ್ಚಬೇಕಾಗ್ತದೆ ರೀ. ಇಲ್ಲ ಮುಂಜಾನೆ ಬಾಡ ಹೋಗ್ತದೆ ಅದು. ಅದಕ್ಕಾಗಿ ನೀರು ಹಚ್ಚಿ ಚಂದ ಅದಕ್ಕೆ ಸಿಸ್ಟಮೆಟಿಕ್ ಹಚ್ಚಿ ಇದು ಮಾಡ್ತೇವೆ ರೀ ಸರ್. ಆ ಸೂಡು ಹಿಸಾಬೆ ಮಾರೋದು ರೀ ಸರ್. ಸೂಡು ಎರಡು ರೂಪಾಯಿ ಒಂದು ಹೋಗ್ತಾವೆ, ದೇಡ್ ರೂಪಾಯಿ ಒಂದು ಹತ್ತು ಹೋಗ್ತಾವೆ. ಒಂದೊಂದು ಸಾರಿ ಲಾಸ್ನು ಆಗ್ತದೆ ರೀ ಸರ್. ಕೈಲಿ ಪೆಟ್ರೋಲ್ ಹಾಕೊಂಡ್ ಬರೋದಾಗತ್ತೆ ಏನು ರೀ. ಒಂದು ತೀರ ಆಗಲ್ಲ ರೀ ಮಾರ್ಕೆಟ್ ಲೆಕ್ಕ ರೀ. ಏನು ರೀ, ಮಾರ್ಕೆಟ್ಗೆ ಒಯ್ಯೋದು ಮಾರ್ಕೊಂಬರೋದು ರೀ. ಇದು ತಿಂಗಳಿಗೆ ತಿಂಗಳಿಗಂತ ಸ್ಟೆಪ್ ಇರಲ್ಲ ರೀ ಸರ. ಇದು ಏಳು ತಡಿ ಕೊಯ್ಸ್ಕೊತಾರೆ, ಚಲೋ ಮೇಂಟೆನ್ಸ್ ಯೂರಿಯಾ ಅದು ಹೊಡೆದ್ರೆ ಅದು ಮಾಡಿದ್ರೆ ಏನು ರೀ. ಅವು ಏನು ಎಣ್ಣೆ ಅದು ಹೊಡ್ಕೋತ ಜರ ಹುಳ ಆದ್ರೆ ಹುಳದ ಎಣ್ಣೆ ಅದು ಹೊಡ್ಕೋತ ಬಂದ್ರೆ ಒಂದು ಏಳು ತಡಿ ಕೊಯ್ಸ್ಕೊತಾರೆ ಸರ್ ಇದು. ಹಾಂ ರೀ, ಏಳು ತೋಡಿ ಬರ್ತದೆ ರೀ. ಪುದೀನ ಹಾಕಿದ್ದೇವೆ ರೀ ಸರ್. ಅದು ಪುದೀನ ಒಂದು ಅರವತ್ತು ಮಡಿ ಅವ ರೀ ಸರ್. ಅರವತ್ತು ಮಡಿದಾಗ ಬ ಮೊದಲು ಗಳೆ ಸಾಲು ಬಿಡಿಸಿ ಮಡಿ ಮಾಡಿಸಿ ಏನು ರೀ, ಮುಂದೆ ಬೇರೆದವರು ಹೊಲ್ದಂದು ಕಿತ್ಕೊಂಬಂದು ಅಗಿ ಮಾಡ್ಬೇಕು ರೀ ಸರ್. ಅವಕ್ಕೆ ಬ ಹಚ್ಚಿ ಇದು ಮಾಡ್ಕೊಂಡು ನೀರು ಹೊಡ್ಕೋತ ಆಯ್ತು ಆಯಿತು D A P D A P ಹೊಡಿಬೇಕು ರೀ ಏನು ರೀ. ಆಯಿತು ಯೂರಿಯಾ ಹೊಡಿಬೇಕು, ನೀರು ಬಿಡ್ಬೇಕು ರೀ ಏನು ರೀ. ಅದ್ರದ್ದು ಪುದೀನದೂ ಅಷ್ಟೇ ಇದು ಅದ ರೀ ಸರ್. ಅದು ಹಿಂಗೆ ಐದು ರೂಪಾಯಿಗೆ ಸೂಡ್ನು ಹೋಗ್ತದೆ ರೀ, ಒಮ್ಮೊಮ್ಮೆ ಎರಡು ರೂಪಾಯಿ ಸೂಡ್ನು ಹೋಗ್ತದೆ ರೀ ಏನು ರೀ. ಎರಡು ರೂಪಾಯಿ ಸೂಡು ಒಟ್ಟು ಮಾರ್ಕೆಟ್ ರೇಟ್ ಹ್ಯಾಂಗೆ ಅಂಬದು ಹೇಳೋಕೆ ಬರಲ್ಲ ರೀ ಸರ್. ಒಂದೊಂದು ಟೈಮಿಗೆ ಅಲ್ಲೇ ಇಟ್ಟು ಬರ್ತೇವೆ ರೀ ಮಾರ್ಕೆಟ್ಗೆ ಅದಾಗೆ ಏನು ರೀ. ಹೋಗ್ಲಿಲ್ಲಪ್ಪ ಅಂತಂದ್ರೆ ಅಲ್ಲೇ ಇಟ್ಟು ಬರ್ತೇವೆ ರೀ ಮಾರ್ಕೆಟ್ದಾಗ. ಹಾಂ, ಸೂಡೇ ರೀ ಸರ್. ಸೂಡು ಕ ಕೊಯ್ಯೋದು ರೀ, ಕೊಯ್ದನ್ಕರ ಸೂಡು ಕಟ್ಟೋದು, ಸೂಡು ಕಟ್ಟನ್ಕರ ಅದಕ್ಕೆ ನೀರು ಹೊಡೆದು ಗಂಟು ಕಟ್ಟಿದ ಬಳಿಕ ನೀರು ಹೊಡೆದು ಇದು ಮಾಡಿ ಕೊಯ್ಯೋದು ಇದು ಮಾಡೋದು ರೀ. ಇಟ್ಟು ಮುಂಜಾನೆ ಒಯ್ಯೋದು ರೀ ಮಾರಕ್ಕೆ ರೀ ಸರ್. ಅದು ಹದಿನೈದು ಇಪ್ಪತ್ತು ದಿನ ಹೋಗುತ್ತೆ ರೀ ಸರ್. ಒಮ್ಮೆ ಈಗ ಕೊಯ್ದೇವಪ್ಪ ಅಂತಂದ್ರೆ ಒಂದು ಹದಿನೈದು ದಿನ ಮೇಂಟೆನ್ಸ್ ಎಲ್ಲ ಮಾಡಿದೆವು, ಯೂರಿಯಾ ಡಿ ಎ ಪಿ ಅದು ಹೊಡೆದೇವಪ್ಪ ಅಂತಂದ್ರೆ ಒಂದು ಹದಿನೈದು ಇಪ್ಪತ್ತು ದಿನದಾಗ ಮತ್ತೆ ಕೊಯ್ಲಿಕ್ಕೆ ಬರ್ತಾರೆ ಸರ್ ಅದು. ಹಾಂ ರೀ, ಪುದೀನ ರೀ ಏನು ರೀ ಹದಿನೈದು ದಿನಕ್ಕೆ ಬರ್ತದೆ. ಹಿಂಗೆ ಒಂದು ಜರ ಏನು ರೀ ಇದು ಆಯಿತು, ನೀರಿನ ಮೆನ್ ಮಿಸ್ಟೇಕ್ ಆಯ್ತಪ್ಪ, ನೀರು ಬರಲಿಲ್ಲ ಅಂದ್ರೆ ಜರ ಕ ಲೇಟು ಆಗತ್ತೆ ರೀ ಸರ್ ಬರ್ಲಿಕ್ಕೆ. ಮತ್ತೇನಿಲ್ಲ ರೀ ಸರ್, ಪುಂಡಿ ಹಾಕಿದೇವೆ ರೀ, ಪುಂಡಿ ಲಾಸ್ ಆಗ್ಯದ ರೀ. ಆಯಿತು, ಸಬ್ಸಿ ಚೆಲ್ಲಿದೇವೆ ರೀ. ಸಬ್ಸಿದಾಗ ಒಂದು ಮೊಣ ಸಬ್ಸಿದಾಗ ಶಂಬರ್ ಸೂಡು ಬಂದದ ರೀ ಸರ್ ಪಾಲ ಸಬ್ಸಿ ರೀ ಸರ್. ಏನು ಕೊತ್ತಂಬರಿ ಚೆಲ್ಲಿದೇವೆ ರೀ, ಕೊತ್ತಂಬರಿದಾಗ ಐವತ್ತು ಸೂಡು ಬಂದದ ರೀ. ನೀರು ಹತ್ತಿ ಎಲ್ಲ ಪೂರಾ ಇದು ಆಗಿ ಹೋಗ್ಯದ ರೀ ಸರ್ ಏನು ರೀ. ಅದಕ್ಕೆ ಈಗ ಕೇಸ್ ಉಳ್ಳಾಗಡ್ಡಿ ಅಂತ ಹಾಕಿದೇವೆ ರೀ. ಅವು ಇನ್ನೂ ಅಗಿ ಹಚ್ಚೋ ಹೂವು ರೀ, ಮತ್ತು ಬೇರೆ ಕಡೆ ಕಿತ್ತು ಮತ್ತೆ ಹಚ್ಬೇಕು ರೀ ಸರ್. ಮಡಿ ಮಾಡಿ ಅದು ಮಾಡಿ ಹಚ್ಬೇಕು ರೀ ಸರ್ ಅದು. ನಮ್ಮ ಮನ್ಯಾಗ ನನ್ನ ಹೆಂಡ್ತಿ ನಾವು ಇಬ್ಬರು ಒಟ್ಟಿಗೆ ಮಾಡ್ಕೊಂಡು ಹೋಗಿ ನಡೀತಿದ್ದೇವೆ ರೀ ಸರ್.
ಹಿಂಗೆ ಬ ಪಲ್ಯ ಕೊಯ್ದು ಇಬ್ಬರು ನಾಲ್ಕು ಕೊಯ್ದು ಕೊಡ್ತಾರೆ, ಅವ್ರು ಸೂಡು ಕಟ್ತಾರೆ. ಇಬ್ಬರು ಕಲ್ತು ಅಡ್ಜಸ್ಟ್ ಮಾಡ್ಕೊಂಡು ಒಯ್ದು ಕ ಗಂಟು ಕ ಅವರೇ ಕಟ್ತಾರೆ ರೀ. ಒಡೆಯರ್ ಕಟ್ಟೋದಂತೂ ಆಗಲ್ಲ ರೀ ನನಗೆ, ಅವರೇ ಕಟ್ತಾರೆ. ಕಟ್ಟನಕರ ಒಯ್ದು ಗಾಡಿಗೆ ಇಡ್ತಾರೆ, ಗಾಡಿಯಿಂದ ತೊಗೊಂಡೋಗಿ ಮಾರ್ತೀವಿ ರೀ ಸರ್. ನಾವು ಮಾರ್ಕೆಟ್ಗೆ ಹೋಗ್ತೀವಿ ರೀ ಸರ್. ಇಲ್ಲಿ ಸೂಪರ್ ಮಾರ್ಕೆಟ್ ರೀ, ಇಲ್ಲಿ ಚು ಚು ರಿಂಗ್ ರೋಡಿಗೆ ರೀ ಮಾರ್ಕೆಟ್ಗೆ ರೀ. ಹೋಗಿ ಅನ್ಕರ ಅಲ್ಲಿ ರಾತ್ರಿ ಎರಡಕ್ಕೆ ಹೋಗ್ತೇವೆ ರೀ. ಅಲ್ಲಿ ಎರಡಕ್ಕೆ ಹೋಗಿ ಬ ರಾತ್ರಿ ರಾತ್ರಿ ಬೆಳಗನ ಕೂತು ಮಾರ್ಕೊಂಡು ಮುಂಜಾನೆ ಆರೂವರೆ ಏಳಕ್ಕೆ ಎಂಟಕ್ಕೆ ಹೊಳ್ಳಿ ಮನಿಗೆ ಬರ್ತೇವೆ ರೀ. ಮನಿಗೆ ಬಂದ ಅನ್ಕರ ಮೈಗೈ ಬ ತೊಗೊಂಡು ಜಳಕ ಮಾಡ್ಕೊಂಡು ಸೀದಾ ಮತ್ತೆ ಹೊಲಕ್ಕೆ ಬಂದು ನೀರು ಬಿಡೋದಿತ್ತು ನೀರು ಬಿಡೋದು ರೀ, ಹುಲ್ಲು ತೆಗೆದಿತ್ತು ಹುಲ್ಲು ತೆಗಿತೀನಿ ರೀ. ಏನು ರೀ ಅವ್ರು ಅನ್ಕರ ಮನ್ಯಾಂದು ಜರ ನಮ್ಮ ತಾಯಿ ತಂದೆಗೆ ಅದು ಜರ ಆಗಲ್ಲ, ಊಟ ಅದು ಮಾಡಿಸ್ಕೊಂಡು ಅದು ಮಾಡಿ ಬಟ್ಟೆ ಅದು ಒಕ್ಕೊಂಡು ಬರ್ಬೇಕಾದ್ರೆ ಹತ್ತು ಹನ್ನೊಂದು ಹನ್ನೆರಡು ಆಗ್ತದೆ ರೀ, ಒಂದು ಆಗ್ತದೆ. ಅವ್ರು ಬಂದ ಬಳಿಕ ಅವ್ರ ಪಾಡಿಗೆ ಅವರು ಮಾಡ್ಕೊತ ಇರ್ತಾರೆ ರೀ, ನಮ್ದು ನಾವು ಮಾಡ್ಕೊತ ಮಾಡ್ತೇವೆ ರೀ. ತಿಂಗ್ಳಿಗೆ ರೀ ಸರ ಸ್ವಲ್ಪ ರೇಟ್ ಗೀಟ್ ಹತ್ತಂದ್ರೆ ಒಂದು ಎರಡು ಸಾವಿರ ರೂಪಾಯಿ ಉಳಿತದೆ ರೀ ತಿಂಗಳಿಗೆ. ಹೊಟ್ಟೆ ಜೀವನ ನಡ್ಸ್ಕೊಂಡು ಒಂದು ಎರಡು ಸಾವಿರ ಉಳಿತದೆ ರೀ ತಿಂಗಳಿಗೆ ರೀ. ಮತ್ತು ರೇಟ್ ಏನೂ ಇದ್ದಿಲ್ಲ ಮತ್ತು ಎದ್ರೂ ಬರ್ಬೋದು ರೀ ಸರ್, ಕೈಲೂ ಹಾಕ್ಬೋದು ರೀ ಮತ್ತು. ಹಾಂ ರೀ ಸರ್. ಆಯಿತು, ಇದು ಮತ್ತೆ ಹೆಚ್ಚಿಗೆ ಆ ಕಡೆ ಹೊಲ ಉಳ್ದಿದ್ದು ಮಾಡಬೇಕಪ್ಪ ಅಂತಂದ್ರೆ ನೀರು ಒಂದು ಇಲ್ಲ ರೀ ಬೋರ್ವೆಲ್ಲಕ್ಕೆ. ಒಂದು ದೀಡ್ ಇಂಚ್ ಸಿಗ್ತಾವೆ, ಅದು ಗ್ಯಾಪ್ ಹೊಡಿತದೆ ರೀ ಒಮ್ಮೆ ಒಮ್ಮೆಲೆ. ಅದ್ರ ಸಲುವಾಗಿ ಅದು ನೀರಿನ ಸಲಿಂದಾಗೆ ಅದಿಟ್ಟು ಹೊಲ ಪಡೋ ಬಿಟ್ಟಿದ್ದೇವೆ ರೀ ಸರ್ ನಾವು. ಹ್ಞೂ ರೀ, ನೀರಿಂದು ಸ್ವಲ್ಪ ಅನುಕೂಲ ಇಲ್ಲ ರೀ ಅಷ್ಟು. ಹಾಂ, ಇರೋ ನೀರ್ದಾಗೆ ಇಷ್ಟೇ ಇದು ಏಟು ನೀರು ಬರ್ತಾ ಅಷ್ಟ್ರದಾಗೆ ಮೇಂಟೆನೆನ್ಸ್ ಇದು ಮಾಡ್ಲಕತ್ತಿದ್ದೇವೆ ರೀ ಸರ್. ಅದಿಟ್ಟು ಹೊಲ ಉಳ್ದಿದ್ದು ಅನ್ಕರ ಅದೆಷ್ಟೇ ಬೀಳದ ಪಲೆ ಬಿಟ್ಟಿದ್ದೇವೆ ರೀ. ಏನು ರೀ ನೀರು ಇದ್ದವಪ್ಪ ಅಂತಂದ್ರೂ ಮತ್ತು ಅದಕ್ಕೂ ಕೋಶಿಶ್ ಏನ್ರ ಮಾಡ್ತಿದ್ದೇವೆ ರೀ. ವರ್ಷಿಗೆ ಒಂದು ಇಪ್ಪತ್ತು ಮೂವತ್ತು ಸಾವಿರ ಆಗುತ್ತೆ ರೀ ಸರ್. ಇದೇ ರೀ ಸ ಪಾಲಕ, ಸಬ್ಸಿ, ಇದು ಕೊತ್ತಂಬರಿ, ಪುದೀನ ಇದ್ರದ್ದೆಲ್ಲ ಆಗತ್ತೆ ರೀ ಸರ್, ಆಗತ್ತೆ ರೀ. ಹೊಟ್ಟೆ ಹೊಟ್ಟೆ ಇಟ್ಟು ನಡ್ದದ ರೀ ಸರ್. ಆಯ್ತು, ಈ ಹಾಸ್ಪಿಟಲ್ ಅವು ಎಲ್ಲ ಮತ್ತು ಇದ್ದೇ ಇರ್ತದೆ ರೀ ಅವೆಲ್ಲ. ಏನು ರೀ ಅದಕ್ಕೆ ಈ ಕಡೆ ತಾಯಿ ತಂದೆಗೆ ನೋಡ್ಕೋಬೇಕು, ಈ ಕಡೆ ಹೆಂಡ್ರಿಗೆ ಮಕ್ಕಳಿಗೆ ಎಲ್ಲ ನೋಡ್ಕೋಬೇಕಲ್ಲ ರೀ ಸರ್.
ನಮ್ಮ ಯಜಮಾನ್ರಿಗೆ ಎರಡು ಕಾಲಿಲ್ಲ ರೀ. ನಮ್ಮ ಮದುವೆಯಾಗಿ ಬಾರ ವರ್ಷ ಆಯ್ತು ರೀ. ಆಯ್ತು ರೀ, ಇದೇ ಬೋರ್ ಹಾಕೀವಿ ರೀ. ಬೋರ್ನಾಗ ಇದೇ ಪಾಲಕ್ ರೀ, ಸಬ್ಸಿ ರೀ, ಪುದೀನ ರೀ, ಉಳ್ಳಾಗಡ್ಡಿ ಅಗಿ ರೀ, ಇದ್ರಾಗೆ ಮಾಡ್ತೀವಿ ರೀ. ಅವ್ರು ಮುಂಜಾನೆ ಗುಲ್ಬರ್ಗಕ್ಕೆ ಹೋಗಿ ಬರ್ತಾರೆ ರೀ. ಗುಲ್ಬರ್ಗ ನಿಂತು ಬಂದು ನೀರು ಹೂಡ್ತಾರೆ ರೀ ಅವರು. ನಾವು ನಮ್ಮ ಅತ್ತೆರಿಗೆ ನಮ್ಮ ಮಾವರಿಗೆ ಎಲ್ಲ ಇದು ಮಾಡಿ ನಾವು ಒಂದಕ್ಕೆ ಹಂಗೆ ಬರ್ತೀವಿ ರೀ. ಬಂದಿದೆ ಸದಿ ಅದು ಹೊಡಿತೀವಿ ರೀ. ಮೂರರ ನಿಂತು ಪಲ್ಯ ಕೊಯ್ತೀವಿ ರೀ. ಪಲ್ಯ ಕೊಯ್ದು ಗಂಟು ಕಟ್ಟಿ ಗಾಡ್ಯಾಗ ಇಡ್ತೀವಿ ರೀ. ಅವ್ರು ರಾತ್ರಿ ಎರಡು ಗಂಟೆಗೆ ಹೋಗ್ತಾರೆ ರೀ. ರಾತ್ರಿ ಎರಡು ಗಂಟೆಗೆ ಹೋಗಿ ಮುಂಜಾನೆ ಆರಕ್ಕೂ ಏಳಕ್ಕೂ ಬರ್ತಾರೆ ರೀ. ಬಂದು ಜಳಕ ಮಾಡಿ ಊಟ ಗೀಟ ಮಾಡಿಕೊಂಡು ಮತ್ತೆ ಬರ್ತಾರೆ ರೀ ಹೊಲಕ್ಕೆ. ಏನು ಸದಿ ಹೊಡ್ಯೋದು ರೀ, ಇದೇ ಅವ್ರು ಪಲ್ಯ ಕೊಯ್ತಾರೆ ರೀ, ನಾವು ಸೂಡು ಕಟ್ತೀನಿ ರೀ. ಸೂಡು ಕಟ್ಟಿ ಗಂಟು ಕಟ್ಟಿ ಗಾಡ್ಯಾಗ ಇಡ್ತೀವಿ ರೀ. ಗುಲ್ಬರ್ಗಕ್ಕೆ ಒಯ್ತಾರೆ ರೀ. ರಾತ್ರಿ ಎರಡು ಗಂಟೆಗೆ ಹೋಗ್ತಾರೆ. ಏನು ಚಲೋ ಅನ್ನಿಸ್ತದೆ ರೀ ಸರ್. ಮಾಡಿದ್ರೆ ಹೊಟ್ಟೆ ತುಂಬ್ತದಲ್ಲ ರೀ ಸರ್, ಮಾಡಲಿಲ್ಲ ಅಂತಂದ್ರೆ ನಮ್ಮದು ಹೊಟ್ಟೆ ಹ್ಯಾಂಗೆ ತುಂಬ್ಬೇಕು ರೀ? ನಮ್ಮ ಯಜಮಾನ್ರಿಗೆ ಕಾಲಿಲ್ಲ ರೀ, ಮ ಮಾಡ್ಬೇಕಲ್ಲ ರೀ ಅವ್ರಿಗೆ ನಾವು ಹೆಲ್ಪ್, ನಮಗೆ ಅವ್ರು ಹೆಲ್ಪ್ ಮಾಡ್ಬೇಕಲ್ಲ ರೀ.